ನನ್ನ ಗೆಳೆಯ ತಾರೋ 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 ಸ್ನೇಹ ಪ್ರೀತಿಯ. ಪ್ರೀತಿಸಲೇಬೇಕು, ನನ್ನ ಪ್ರೀತಿಸಲೇಬೇಕು, ಪ್ರೀತಿಸಲೇಬೇಕು, ನನ್ನ ಪ್ರೀತಿಸಲೇಬೇಕು.
ವಾ, ಇದ್ಯಾವ ವಸಂತ ಮಾಸದ ಕೋಗಿಲೆ ಎಷ್ಟೊಂದು ಕುಹು ಎಂದು ಕೂಗಿ ಹಾಡುತ್ತಿದೆಯಲ್ಲ, ಏನಿವಳ ಸೊಂಟದ ಮೈಮಾಟ. ಸೂರ್ಯನ ಕಿರಣಕ್ಕೆ ಅರಳಿದ ಪುಷ್ಪದಂತೆ ಇವಳ ಮೈಮಾಟ. ಈ ಸುಂದರ ಇವಳ ಈ ಪುಷ್ಪದ ಮಕರಂದವನ್ನು ದುಂಬಿ ಬಂದು ಹೀರಲು ಬಯಸಿದಂತೆ ನಾನು ಇವಳ ರೂಪವನ್ನು ಹೀರಲು ಉತ್ಸುಕನಾಗಿದ್ದೇನೆ. ಶ್ರೀಗಂಧದ ಗೊಂಬೆಯ ಪ್ರತಿಬಿಂಬ ಹೊಂದಿರುವ ಇವಳ ಪ್ರತಿಯೊಂದು ಅಂಗಕ್ಕೂ ಮುತ್ತಿಕ್ಕಿ ಇವಳ ತುಟಿ ಕಚ್ಚಿ ಅದರಾಮೃತ ಹೀರಬೇಕನ್ನಿಸುತ್ತಿದೆ. ಓಹೋ, ಇವಳು ವೀರನಗೌಡನ ತಂಗಿ ಮಹಾಲಕ್ಷ್ಮಿ. ಹಾ ಲಕ್ಷ್ಮಿ ಅವರೇ.
ಯಾರವರು?
ಹಾ, ಹೆದರಬೇಡ ಲಕ್ಷ್ಮಿ, ನಾನು ನಿಮ್ಮ ತಂದೆಯ ಸ್ನೇಹಿತ ಮನೋಹರ.
ಗೊತ್ತಾಯ್ತು, ತಾವಿಲ್ಲಿಗೇಕೆ ಬಂದಿದ್ದೀರಾ?
ನಿತ್ಯ ರಕ್ಷಣೆಯ ಪಂಜರದಲ್ಲಿ ಇರಬೇಕಾದ ನೀನು ಇಂದು ಎಲ್ಲರೂ ನೋಡುವ ಹಾಗೆ ಹೊರಗೆ ಬಂದಿದೆಯಲ್ಲ ಪಾಪ. ಅದಕ್ಕೆ ಇಲ್ಲಿ ಯಾವ ದುಂಬಿಯಾದರೂ ಚುಂಬಿಸುತ್ತದೆ ಎಂದು ನಾನು ನಿನ್ನ ರಕ್ಷಣೆಗೆ ಧಾವಿಸಿ ಬಂದಿರುವೆ.
ಪಾಪ, ರಕ್ಷಣೆ ಕೊಟ್ಟಿದ್ದಾಯ್ತಲ್ಲ, ತಾವಿನ್ನು ಹೋಗ್ಬೋದು.
ನಾನು ಇಲ್ಲಿಂದ ಹಾಗೆ ಹೊರಟು ಹೋಗಲು ಬಂದಿಲ್ಲ ಲಕ್ಷ್ಮಿ. ಬಹಳ ದಿನಗಳಿಂದ ಕಾಯ್ದು ಕುಳಿತ ನಿನ್ನ ಕೊರಳಿಗೆ ತಾಳಿ ಕಟ್ಟಬೇಕೆಂದು ಬಂದಿರುವೆ. ನಿನ್ನನ್ನು ಬಹಳ ಸಂಗಾತಿಯನ್ನಾಗಿ ಮಾಡಿಕೊಳ್ಳಲು ಬಂದಿರುವೆ.
ಏನೋ ಮೂರ್ಖ, ನಾನು ಯಾರು ಗೊತ್ತೇನು? ಈ ಊರ ಕೋಟ್ಯಾಧೀಶ್ವರ MLA ವೀರನಗೌಡನ ತಂಗಿ ನಾನು. ನನ್ನ ಕೊರಳಿಗೆ ನೀನ್ ತಾಳಿ ಕಟ್ತೀಯ? ನಿನಗೆಲ್ಲೋ ಭ್ರಮೆ ಹಿಡಿದಿದೆ ಅಂತ ಅನ್ಸುತ್ತೆ.
ಭ್ರಮೆ? ಈ ಜಗದಲ್ಲಿ ಅನೇಕ ಹೆಣ್ಣುಗಳನ್ನು ಸೃಷ್ಟಿಸಿ ಪಡೆಯಬಲ್ಲ ಈ ಕಲಾ ಬ್ರಹ್ಮನಿಗೆ ಭ್ರಮೆ?
ಏ ಲಕ್ಷ್ಮಿ, ನೀನು ಕೋಟ್ಯಾಧೀಶರ ಮಗಳೇ ಆಗಿರಬಹುದು, MLA ತಂಗಿಯೇ ಆಗಿರಬಹುದು, ಆದರೆ ಈ ನನ್ನ ಪ್ರೇಮ ಕಾಮದ ಕಟ್ಟಳೆಯ ಕಾಯಕ್ಕೆ ಇದ್ಯಾವುದೋ ಸಮವಲ್ಲ. ಸುಮ್ಮನೆ ವಿಮುಖಳಾಗದೆ ಈ ವನದೇವತೆಯ ಸನ್ಮುಖದಲ್ಲಿ ಒಪ್ಪಿಬಿಡು ನಾನು ನಿನ್ನ ಸತಿಯೆಂದು.
ಸಾಧ್ಯವಿಲ್ಲ. ಮಧುರ ಪ್ರೇಮದ ಭಾವನೆಗಳಿಲ್ಲದ ಮದುವೆ ಮಸನಕ್ಕೆ ಸಮಾನ. ಒಪ್ಪಿಗೆ ಇಲ್ಲದ ಅಪ್ಪಿ ನಡೆಯುವ ಸಂಸಾರ ತೂತು ಬಿದ್ದ ದೋಣಿಗೆ ಸಮಾನ. ಮಿಸ್ಟರ್ ಮನೋಹರ್, ನೀನು ಕಟ್ಟುವ ನನ್ನ ಕೊರಳಿಗೆ ತಾಳಿ ನನ್ನ ಕೊರಳಿಗೆ ನೇಣು ಹಗ್ಗಕ್ಕೆ ಸಮಾನ.
ನಾನು ಕಟ್ಟುವ ತಾಳಿ ನೇಣು ಹಗ್ಗಕ್ಕೆ ಸಮಾನವೇ? ಏ ಲಕ್ಷ್ಮಿ, ಮದುವೆ ಭಾವನೆಗಳೆಂಬ ಮದುವೆ ಮಸಲಕ್ಕೆ ಸಮಾನವೇ? ಈ ನಿನ್ನ ಕೆಟ್ಟ ಆಲೋಚನೆಯನ್ನು ಬಿಟ್ಟು ಒಂದು ದಿಟ್ಟ ನಿರ್ಧಾರಕ್ಕೆ ಬಾ. ಈ ಭ್ರಮೆ ಎಂಬ ನಿದ್ರೆಯಿಂದ ನೀನು ಬೇಗ ಎದ್ದು ಸದ್ಭಾವನೆ ತುಂಬಿಕೊಂಡು ಈ ಚೆಲುವ ಚಂದ್ರನ ಕೈ ಹಿಡಿದು ನನ್ನ ಅಂತರಂಗದಲ್ಲಿ ಅಡಗಿದ ದೇವತೆ ನೀನಾಗು ಬಾ.
ಏಯ್, ದೂರ ಸದ್ದು ನಿಂತು ಮಾತನಾಡೋ ದುರಾತ್ಮ, ಹೆಣ್ಣು ಅಂದ್ರೆ ಭೋಗದ ವಸ್ತು ಅಂತ ತಿಳಿದುಕೊಂಡಿದ್ಯಾ? ಪ್ರಸಂಗ ಒಂದು ಒದಗಿ ಬಂದಿದ್ಯಾದ್ರೆ ನಿಮ್ಮಂತ ಕಾಮುಕರ ಕೊಳನ್ನೇ ಕತ್ತರಿಸಿ ಹಾಕಲು ದುರ್ಗಿ ಆಗ್ತಾಳೆ, ಎಚ್ಚರ.
ನನಗೆ ಎಚ್ಚರ? ಹೇ, ಅದು ಈ ವಿರಾದಿ ವೀರನಿಗೆ. ಎಲೆ ಹೊಚ್ಚು ಹೆಣ್ಣೆ, ಕೇಳಿ ನಿನ್ನ ದುರ್ಗಾಶಕ್ತಿ ಹೆಣ್ಣಿನ ಕಥೆಯನ್ನು. ಸುರ ಸುಂದರಂಗನಂತಹ ತನ್ನ ಗಂಡ ತನ್ನ ಎದುರಿನಲ್ಲಿ ಎದ್ದರು ತನ್ನ ಮರೆಮಾಚಿ ತನ್ನ ಸುಖ ಪಡೆದುಕೊಂಡು ಬರುವ ಹಾದರದ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಮದುವೆಗೆ ಮುಂಚೆ ಗರ್ಭಧರಿಸಿ ನಾನೇ ಮಹಾಗರತಿ ಎಂದು ಬಾಳುವ ಹಾದರದ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಈಗ ನೀನು ನನ್ನ ಮಾತು ಮೀರಿದರೆ ನೀನು ಶೀಲಗೆಟ್ಟ ಹೆಣ್ಣೆಂದು ನಿನ್ನದೇ ಒಂದು ಹೊಸ ಚರಿತ್ರೆ ಬರೆದು ಬಿಸಾಕುವೆ ಈ ನಿನ್ನ ಸಮಾಜದಲ್ಲಿ. ನೀನು ಎಚ್ಚರ.
ಹಾಗಾದ್ರೆ ಇದೇ ನಿನ್ನ ನಿರ್ಧಾರವೇ?
ನಿರ್ಧಾರವೇ ಎಂದು ಕೇಳ್ತೀಯಲ್ಲ ಲಕ್ಷ್ಮಿ, ಎಂದು ನಿಮ್ಮ ತಂದೆಯ ಸ್ನೇಹಿತನಾಗಿ ನಿಮ್ಮ ಫ್ಯಾಕ್ಟರಿ ಅಂಗಡಿಯಾಗಿ ನಿಂತನೋ ಅಂದೇ ನಿನ್ನನ್ನು ನನ್ನ ಹೃದಯದಲ್ಲಿ ಇಟ್ಟುಕೊಂಡು ನಿತ್ಯ ನೆನಪಿಸಿಕೊಳ್ಳುತ್ತಿದ್ದೇನೆ. ಅದನ್ನು ಕಿತ್ತೆಸೆಯಬೇಡ ಲಕ್ಷ್ಮಿ, ಪ್ಲೀಸ್.
ಒಂದು ವೇಳೆ ಕಿತ್ಕೊಂಡ್ರೆ?
ಒಂದು ಕಿತ್ತು ಸತ್ಯ ಶಿರೋಮಣಿಯಾಗಿ ಬಾಳುವ ನಿನ್ನ ಪವಿತ್ರ ಎಂಬ ಶೀಲವನ್ನು ತೆಂದು ಸಿಪ್ಪೆ ಮಾಡಿ ಬಿಸಾಕುವೆ ಈ ಸಮಾಜದಲ್ಲಿ.
ಎಲ್ಲೋ ಹುಚ್ಚ, ಈ ನಿನ್ನ ಮೋಸದ ಮಾತಿಗೆ ಮರಳಾಗಿ ಪವಿತ್ರವಾದ ನನ್ನ ಶೀಲವನ್ನ ಹಾಳು ಮಾಡ್ಕೊಳ್ಳಕ್ಕೆ ನಾನೇನು ಕಚ್ಚಾ ಕುರ್ದಲ್ಲಿ ಹುಟ್ಟಿದ ಬಂದ ಹೆಣ್ಣಲ್ಲ.
ಇಡೀ ನಾಡನ್ನೇ ಆಡುವ ನಾಡಗೌಡನ ಮಗಳಿದ್ದೇನೆ. ನನ್ನನ್ನ ನೀನು ಮುಡ್ತೇನು? ಬಾರೋ ಗಂಡಸಾಗಿ ಮುಂದಕ್ಕೆ.
ಏ ಲಕ್ಷ್ಮಿ, ನನ್ನ ಗಂಡಸ್ತನಕ್ಕೆ ಸವಾಲಾಕುವೆಯೋ ಹೆಣ್ಣೆ? ಕಾಳಿಂಗ ಸರ್ಪಕ್ಕಿಂತಲೂ ಭಯಾನಕವಾಗಿರುವ ಈ ಮನೋಹರ ಈ ಗಂಡಿಗೆ ಸವಾಲು ಹಾಕಿದೆಯೋ ಹೆಣ್ಣೆ? ಅಂದು ಪಾಂಚಾಲಿಯ ಶರಗನ್ನು ಹಿಡಿದು ದುಶ್ಯಾಸನಿಗಿಂತ ಕುಠಾರವಾಗಿರುವ ಈ ಮನೋಹರ ನಿನ್ನ ಶೀಲ ಕೆಡಿಸದೇ ಬಿಡಲಾರ.
ಅಯ್ಯೋ, ಯಾರಾದ್ರೂ ನನ್ನ ಕಾಪಾಡಿ.
ಏ ಕುಲಕಂಟಕ ಮನೋಹರ, ಕೈ ಬಿಡಲೇ ಈ ನಿರಪರಾಧಿ ಹೆಣ್ಣನ್ನು.
ನನ್ನ ಈ ಸವಾಲಿನಲ್ಲಿ ಜವಾಬು ಕೊಡಲು ಬಂದಿರುವ ನೀನವನಲ್ಲೇ ಹುಚ್ಚ.
ಭಾರತದ ನಾರಿಯರ ಗರತನಕ್ಕೆ ಧಕ್ಕೆ ಮಾಡುವವರ ಕಣ್ಣು ಕೀಳುವ ಈ ಕುರಿಗಾರ ಬೀರ, ಕ್ಷತ್ರಿಯ ವಂಶದ ಶೂರ.
ಲೇ ವೀರ, ಸತ್ತು ಹೋದವರ ಹೆಸರನ್ನು ಹೇಳಿ ಚದುರಿಸಿಕೊಳ್ಳಬೇಡ ಈ ನಿನ್ನ ಹಿರಿಮೆಯನ್ನು. ನಾನೇ ಸೂರನೆಂದು ನನ್ನೆದೆ ತಟ್ಟಿ ನಿಂತವರು ಎಂದೂ ಜೀವನದಿಂದ ಕೈ ಬಿಟ್ಟಿಲ್ಲ ಈ ಮನೋಹರ. ಸುಮ್ಮನೆ ಕೈ ಬಿಟ್ಟು ಹೋಗಿ ಬಿಡುವುದನ್ನು ಇಲ್ಲಿಂದ.
ನಿನ್ನಂತ ಕಚಡ ರೌಡಿಗಳಿಗೆ ಹೆದರಿ ಈ ಕುವರಿಯನ್ನು ನಿನ್ನ ಕೈಗೆ ಸಿಲುಕಿಸಿ ಹೋಗಲು ನಾನೇನು ಹೇಳಿಯಲ್ಲ. ಹೆಣ್ಣೆಂದರೇನು, ಅದು ಬಜಾರದಲ್ಲಿಯೇ ಸಿಗುವ ಹಣ್ಣಲ್ಲ. ಈ ಹೆಣ್ಣು ನಮ್ಮ ಕರ್ನಾಟಕದ ಬಾವುಟದ ಹಳದಿ ಕೇಸರಿಯ ಚಿಹ್ನೆ. ಅರಿಶಿನ ಕುಂಕುಮ ಅಂದ್ರೆ ಅದು ಈ ಗರತಿಯರ ಇಟ್ಕೊಳ್ಳೋ ಸಂಕೇತ. ಆ ಬಾವುಟ ಮುಟ್ಟಿದ್ರೇನೆ ನಾವು ಸುಮ್ಮನೆ ಬಿಡಲ್ಲ. ಅಂಥದ್ರಲ್ಲಿ ನಿಜವಾದ ಈ ಹೆಣ್ಣನ್ನು ನೀ ಮುಟ್ಟಿಯ ಅಂದ ಮೇಲೆ ನಿನ್ನನ್ನು ಈ ಕುರಿಗಾರನ ಕೊಡಲಿಯಿಂದಲೇ ಕಚ ಕಚನ ಕಡಿದು ಹಾಕುವೆ. ಬಾರ್ಲೆ ಗಂಡಸಾಗಿ ಮುಂದಕ್ಕೆ.
ಬೇಡ ಬೀರ, ಬೇಡ. ನಾನು ಮುಟ್ಟಿದರೆ ಸುಟ್ಟೋಗುವ ನೀನು ನನ್ನೊಂದಿಗೆ ಕಾದಾಡಿ ಸಾಯಬೇಡ. ಇದು ಸೇಡಿಟ್ಟ ಸರ್ಪ.
ನೀನು ಸೇಡಿಟ್ಟ ಸರ್ಪವಾಗಿ ಬಂದರೆ ಅದನ್ನು ಎತ್ತಿ ಗರಗರನೆ ತಿರುಗಿಸಿ ನೆಲಕ್ಕೆ ಒಗೆಯುವ ಗಂಡ ನಾನಿದ್ದೇನೆ. ಹೆಚ್ಚಾಗಿ ನೀನು ಚೀರಿದರೆ ಕುರಿಯ ಹಾಲು ಕುಡಿದು ನಿನ್ನೆದೆಗೆ ಗುದ್ದು ಟಗರು ಇದ್ದೇನೆ.
ಟಗರು ಹ?
ಕುರಿ ಹಾಲು ಕುಡಿದವರೆಲ್ಲ ಟಗರು ಆಗಲಿಕ್ಕೆ ಸಾಧ್ಯವಿಲ್ಲ. ಇದೊಂದು ಸಮಯ ಹೋಗ್ಲಿ, ಮುಂದೆ ನೋಡ್ತಾ ಇರು ನಿನ್ನ ಚದುರಂಗದಾಟದಲ್ಲಿ ನಿನ್ನ ಟಗರು ಹೇಗೆ ಬೀಳುತ್ತದೆ ಎಂದು. ಬರ್ತೀನಿ ಮಗನೇ. ಮಿಸ್ಟರ್ ಮನೋಹರ್ ಕಾ ದೋಸ್ತಿ ನಹಿ.
ಹೋಗಲೇ ಹೋಗು, ಇಂಥದಕ್ಕೆಲ್ಲ ಹೆದರುವನಲ್ಲ ಈ ಬೀರ. ಹಾ, ಯಾರಮ್ಮ ನೀನು? ಒಂಟಿಯಾಗಿ ಈ ಜಾಗದಲ್ಲಿ ಬರಬಾರದು, ಹೋಗಿಬಿಡು ಮನೆ ಕಡೆಗೆ.
ನಾನು ಈ ಊರು MLA ವೀರನಗೌಡನ ತಂಗಿ ಲಕ್ಷ್ಮಿ ಅಂತ. ನನ್ನನ್ನ ಈ ಕುತ್ತಿನಿಂದ ಪಾರು ಮಾಡಿದ ನಿಮಗೆ ಶರಣು ಶರಣಾರ್ಥಿಗಳು.
ಹೋ, ಇರಲಿ ಇರಲಿ, ಪಂಜರದೊಳಗಿಟ್ಟ ಸಾಕಿದ ನಿನಗೆ ಈ ಪರಿಸ್ಥಿತಿ ಇರಲಿ.
ನಿಲ್ಲಿ ಬೀರಣ್ಣ, ಈ ನಿಮ್ಮ ಶೂರತನಕ್ಕೆ ಧೀರತನಕ್ಕೆ ಮನಸ್ಸೋತು ಹೋಗಿದ್ದೇನೆ. ನನ್ನ ಕೊರಳಿಗೆ ತಾಳಿ ಕಟ್ಟಿ ನನ್ನನ್ನು ಸತಿಯನ್ನಾಗಿಸ್ಕೊಳ್ಳಿ ಅಂತ ನಿಮ್ಮ ಅಡಿ ಹಿಡಿದು ಬೇಡಿಕೊಳ್ಳುವೆ.
ಛೇ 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 ಛೇ, ಆಮ ಎದ್ದೇಳಮ್ಮ, ಎಂತ ನಿರ್ಧಾರ ನಿನ್ನದು? ಮೊದಲೇ ನಿನ್ನ ತಂದೆ ನನ್ನ ವೈರಿ, ಹೋದಲ್ಲದೆ ನೀನು ಬಹಳ ಬಹಳ ಶಾಲೆ ಕಲ್ತಕಿ. ನಾನು ಶಾಲೆ ಕಲಿಯದೆ ಶತದಟ ಹೆಬ್ಬಟ್ಟು. ನನಗೂ ನಿನಗೂ ಎಲ್ಲಿ ಹೊಂದಾಣಿಕೆ? ಹಿಂತೆಗೆದುಕೋ ನಿನ್ನ ಮಾತನ್ನು.
ನೋಡಿ, ಪ್ರೀತಿ ಎಂಬ ಶಬ್ದಕ್ಕೆ ಯಾವ ಅಂತರವೂ ಇಲ್ಲ. ನಾನು ಸಾಕಷ್ಟು ಕಲ್ತಿರ್ಬೋದು ನಿಜ, ಶ್ರೀಮಂತನ ತಂಗಿಯೇ ಇರ್ಬೋದು, ಆದರೆ ಸದಾ ನಿಮ್ಮ ಚರಣದಾಸಿಯಾಗಿ ನಿಮ್ಮ ಸೇವೆ ಮಾಡ್ತೀನಿ. ಕುರಿಮರಿ ಸೇವೆ ಮಾಡಿ ನಿಮ್ಮ ಹೆಸರು ತರ್ತೀನಿ. ಈ ಮಾತು ಸತ್ಯ. ಆದರೆ ನೀವು ನನ್ನನ್ನು ಯಾವತ್ತೂ ಕೈ ಬಿಡಲ್ಲ ಅನ್ನೋ ಮಾತು ಸತ್ಯ ತಾನೇ?
ಅಯ್ಯೋ ಶಿವ ಶಿವ, ಆಣೆ ಪ್ರಮಾಣ ಮಾಡಿಬಿಟ್ಟೆಯಾ? ಅಯ್ಯೋ ಮಾರುತೇಶ್ವರ, ಈ ವಿಷಯ ನನ್ನ ಅಣ್ಣನಿಗೆ ಹೇಗೆ ಹೇಳಲಿಯಪ್ಪ? ಇದು ಒಳ್ಳೆಯ ಕವಿರತ್ನ ಕಾಳಿದಾಸನ ಕಥೆ ಐತಲ್ಲ ನನ್ನದು.
ಅಂದು ಕಾಳಿದಾಸನ ಹೆಂಡತಿ ಅವನನ್ನ ಕವಿರತ್ನನ್ನಾಗಿ ಮಾಡಿದ್ಲಂತೆ. ಇಂದು ನಾನು ನಿಮ್ಮ ಹೆಂಡತಿಯಾಗಿ ಈ ನಾಡಿಗೆ ರಾಜನಾಗಿ ಮಾಡ್ತೀನಿ. ಭಾಬೀರ, ನನ್ನ ಮನದ ಶೂರ.
ಈ ಮಾತು ಸತ್ಯವೇ? ಇದನ್ನು ನಾನು ನಂಬಲೇ?
ನಂಬಲೇಬೇಕು. ನನ್ನಾನೆ ನಿಮ್ಮಾನೆ, ಈ ವನದೇವತೆ ಮೇಲಾನೆಗೂ ಸತ್ಯ.
ಆಯ್ತು ಲಕ್ಷ್ಮಿ, ಮದುವೆ ಮಾತ್ರ ನನ್ನೇ ಕೇಳಿಯಾಗುವುದು.
ಆಯ್ತು ಬೀರ, ನಿನ್ನಿಷ್ಟದಂತೆ ಆಗ್ಲಿ. ಭಾಬೀರ.